ನಮಸ್ಕಾರ ನರೇಂದ್ರ ಮಂದಾಲ್ ಅವರೇ.
ಹಾಂ, ನಮಸ್ಕಾರ ಸರ್. ನಾನು ನರೇಂದ್ರಪ್ಪ ಮಲ್ನಾರ್ ಅಂತೇಳಿ.
ಓಕೆ ಸರ್, ಇವತ್ತು ತಮ್ಮ ವಿಷಯಗಳನ್ನ ನಮ್ಮೊಂದಿಗೆ ಹಂಚಿಕೊಳ್ತಾ ಇರೋದಕ್ಕೆ ತಮಗೆ ಮೊದಲನೇದು ನಮ್ಮ ವೇದಿಕೆಯಲ್ಲಿರೋದಕ್ಕೆ ತುಂಬ ಧನ್ಯವಾದಗಳನ್ನು ಅರ್ಪಿಸ್ತೇವೆ ಮತ್ತು ಸ್ವಾಗತವನ್ನು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಕೋರ್ತಾ ಇದ್ದೇವೆ.
ಇದು ಹೊರ
ನರೇಂದ್ರ ಮಂದಾರ್ ಅವರೇ, ಈ ಒಂದು ಔಷಧಿ ವಿತರಣೆಯ ಕಾರ್ಯ, ಈ ಒಂದು ಗಿಡಮೂಲಿಕೆ ಔಷಧಿಗಳಾಗಿರ್ಬೋದು, ಆಯುರ್ವೇದಿಕ್ ಸಂಬಂಧಿಸಿದಂತೆ ಔಷಧಿಯ ವಿತರಣೆ ಕಾರ್ಯ ನಿಮ್ಮ ವಂಶ ಪಾರಂಪರಿಕವಾಗಿ ಬಂದಿದೆ ಅಂತ ನಾವು ಕೇಳಲ್ಪಟ್ಟಿದ್ದೀವಿ. ಆ ಒಂದು ವಂಶ ಪಾರಂಪರಿಕವಾಗಿ ಅಂದರೆ ಹೇಗೆ ಅದು ಬೆಳೆದು ಬಂತು ಅನ್ನೋದನ್ನು ತಾವು ಹೇಳ್ತೀರಾ?
ಸರ್, ನಮ್ಮ ತಾತಾರು ವೆಂಕಪ್ಪ ಮಲ್ನಾರ್ ಅಂತೇಳಿ, Venkappa Malnar ಅಂತೇಳಿ ಅವರು ಫಸ್ಟಿಗೆ ದನಕರುಗಳಿಗೆ ಯೂಸ್ ಮಾಡ್ಕೊಂತ ಹೊಂಟಿದ್ರು ಔಷಧಿಗಳು.
Okay sir, okay ಓಕೆ.
ಆಮೇಲೆ ನಮ್ಮ ತಂದೆಯವರು ಗೆದ್ದಪ್ಪ ಮಲ್ನಾರ್ ಅಂತೇಳಿ, ಗೆದ್ದಪ್ಪ ಮಲ್ನಾರ್ ಅಂತೇಳಿ ಅವರು ದನ ಕರುಗಳು ಹಾಕ್ಯಂತ ಹೋದಾಗ ಇವ್ರು ಏನು ಮಾಡಿದ್ರು ಅಂತಂದ್ರೆ ಇದು ಮನುಷ್ಯರ ಮೇಲೆ ಪ್ರಯೋಗ ಮಾಡ್ಕೊಂತ ಹೊಂಟಿದ್ರು.
ಹಾಂ ಹಾಂ ಓಕೆ.
ಇದು
ಓಹೋ, ಹಾಂ ಹಾಂ. ಯಾರು? ಗೆದ್ದಪ್ಪ ಮಂದ್ಲಾರ್ ಅವರು.
ಗೆದ್ದಪ್ಪ ಮಲ್ನಾರ್ ಅದು ಮನುಷ್ಯರ ಮೇಲೆ ಪ್ರಯೋಗ ಮಾಡ್ಕೊಂತ ಹೋದಂಗೆಲ್ಲ ಅದು ಎಲ್ಲ ಜನರಿಗೆಲ್ಲ ಒಳ್ಳೇದಾಗತ್ತಿ.
ಹಾಂ ಹಾಂ. ಓಕೆ
ಈ ನಮ್ಮ ಅಪ್ಪರ ಕೈ ಮೇಲೆ ಭಾಳ ಇಂಪ್ರೂವ್ಮೆಂಟ್ ಆಗಕತ್ತೈತಿ.
ಓಕೆ ಓಕೆ.
ಇದೊಂದು 50
ಸದ್ಯಕ್ಕೆ ಈಗ ನರೇಂದ್ರ ಮಂದಲಾರ್ ಮತ್ತು ಕನಕಪ್ಪ ಮಂದಲಾರ್ ಅವರ ಹೆಸರು ಕೇಳಿ ಬರ್ತಾ ಇದೆ.
ಹಾಂ ಹಾಂ
ಹಾಗಾದರೆ ನೀವು ಯಾವ ರೀತಿಯ ಔಷಧಿಗಳನ್ನು ಈಗ ನೀಡ್ತಾ ಇದ್ದೀರಿ ಅನ್ನೋದ್ರ ಬಗ್ಗೆ ಏನಾದರೂ ಮಾಹಿತಿ ಹೇಳ್ತೀರಾ?
ಅದು ಔಷಧಿನ ನೀಡ್ತು ಅಂತಂದ್ರೆ ಅವರು ಏನಪ್ಪ ಔಷಧ ನಮಗೆ ತೋರಿಸಿ ಹೋಗಿದ್ದಾರೆ, ಅದನ್ನೆಲ್ಲ ಗಿಡಮೂಲಿಕೆಗಳು ತಗೊಂಬಂದು ನಾವು ಡಾಕ್ಟ್ರು ಕೊಡ್ತಾ ಗುಳಿಗೆ ಅಂತ ಗುಳಿಗೆ ನಮ್ಮ ಕಡೆ ಇರೋದಿಲ್ಲ.
ಓಕೆ ಓಕೆ.
ಆ ಔಷಧನ ನಾವು ಯೂಸ್ ಮಾಡ್ಕೊಂತ ಹೊಂಟಿದ್ದೀವಿ. ಇವು ಬಂದು ಪೇಷಂಟ್ಗಳು ಆರಾಮಾಗಿದ್ದಾರೆ. ಅವರು ನಾವು ಅಲ್ಲಿ ಹೋಗಿದ್ವಿ, ಆರಾಮಾಗಿವಿ, ಗೆದ್ದಪ್ಪ ಮಲ್ನಾರ್ ಕಡೆ ಹೋಗೊಂಬರ್ರಿ ಅಂತಂದು ಅವ್ರ ಕಡೆ ಬಂದು ಜನರು ಕರ್ಕೊಂಬಂದಾಗೆಲ್ಲ ಇಂಪ್ರೂವ್ಮೆಂಟ್ ಆಯಿತು. ನಾವು ಏನು ಮಾಡಿದ್ವಿ, ಅವಾಗ ನಮ್ಮ ತಂದೆಯವರು ನಮಗೆ ಕೂಡ ಕರ್ಕೊಂಡು ಕೂತ್ಕೊಂಡು ನಮಗೆ ಕೂಡ ಕಲಿಸಿ ಹೋಗಿದ್ದಾರೆ ಅವರು. ಅದನ್ನು ಮುಂದುವರ್ಸ್ಕೊಂತ ಹೊಂಟಿವಿ.
ಅಂದರೆ ನಿಮ್ಮ ಪ್ರಕಾರ ಈಗ ಯಾವುದೇ ರೀತಿಯ ವೈದ್ಯರ ಚಿಕಿತ್ಸೆಗಳ ಅವಶ್ಯಕತೆ ಇಲ್ಲದೇನೆ ಈ ಒಂದು ಯಾವುದಂದ್ರೆ ಸಾಮಾನ್ಯವಾಗಿ ಆಯುರ್ವೇದಿಕ್ ಅಂದರೆ ಗಿಡಮೂಲಿಕೆಗಳ ಔಷಧಿಗಳ ಮೇಲೇನೆ ಸಂಪೂರ್ಣ ಗುಣಮುಖರಾಗ್ತಾರೆ.
ಸಂಪೂರ್ಣ ಗುಣಮುಖರು.
ಅಂದರೆ ಈಗ ಯಾವ ಯಾವ ತರಹದ ಕೀಲುಗಳ ನೋವಿಗೆ ಸಂಬಂಧಿಸಿದಂತೆ ನಿಮ್ಮ ಅನುಭವದ ಪ್ರಕಾರ ಈಗ ಚಿಕಿತ್ಸೆ ನೀಡಿದ್ದೀರಾ?
ನಾವು ಫಸ್ಟಿಗೆ ಹೋಳಿಗೆ ಅಂತ ಕೊಡ್ತಿದ್ವಿ, ಹೋಳಿಗೆ ಕೊಡ್ತಿದ್ವಿ.
ಹಾಂ ಹಾಂ.
ಅದು ಮೊಣಕಾಲು ನೋವು, ಮಂಡಿ ನೋವು, ಬ್ಯಾಕ್ ಪೇನು ಇಂಥವೆಲ್ಲ ಬರ್ತಾರೆ.
ಓಕೆ
ಬಂದ ಕೂಡಲೇ ಔಷಧ ಅವ್ರಿಗೂ ಕೊಟ್ಟಿದ್ವಿ. ಅವರು ಕೂಡ ಮೊಣಕಾಲು ನೋವು ಎಲ್ಲ ಕಡಿಮೆ ಆಗಿದ್ದಾವೆ ಅಂತ ಅವ್ರು ಕೂಡ ಔಷಧ ಒಯ್ದಾರೆ, ಆರಾಮಾಗ್ಯಾರ.
ಓಕೆ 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 ಓಕೆ.
ಮತ್ತು ಅವ್ರು ಇನ್ನೊಬ್ರನ್ನ ಕಳಿಸಿದಾರೆ, ಆರಾಮಾಗಿದ್ದಾರೆ ಎಲ್ಲ ಸರ್.
ಈಗ ಮಂದಲಾರ್ ಅವರೇ, ಮತ್ತೊಂದು ಪ್ರಶ್ನೆ ಏನು ಅಂದರೆ, ಸಾಮಾನ್ಯವಾಗಿ ಜನ ಈಗ ತಮ್ಮನ್ನ ಮೀಟ್ ಆಗಬೇಕು ಅಂದರೆ, ಈಗ ನಾವು ಬರಬೇಕು ತಮ್ಮ ಹತ್ರ ಚಿಕಿತ್ಸೆಗೆ ಬರಬೇಕಂದ್ರೆ ನಾವು ನಿಗದಿತ ಸಮಯ ಮಾಡಿದರು ಅಥವಾ ದಿನದ 24 ಗಂಟೆನೂ ತಮ್ಮ ಸೇವೆ ಲಭ್ಯ ಇರುತ್ತೋ?
24 ಗಂಟೆ ಸೇವೆನೇ ಇರ್ತೈತೆ ರೀ. ಆ ಗುರುವಾರ ಭಾನುವಾರ ಮಾತ್ರ ಜಾಸ್ತಿ ಇರ್ತದೆ ಜನ.
ಓಕೆ ಓಕೆ
ಎಷ್ಟೊತ್ತಿನಾಗ ಬಂದರೂ ಪೇಷಂಟನ್ನು ನೋಡಿ ಕಳಿಸ್ತೀವಿ.
ಓಕೆ.
ಹಾಂ,
ಈಗ ನರೇಂದ್ರ ಮಂದಲಾರ್ ಅವರು ಹೇಳ್ತಾ ಇದ್ದಾರೆ, ಖಂಡಿತವಾಗಿಯೂ ತಮ್ಮ ಸೇವೆ ಕೇವಲವಾಗಿ ಈ ಲಿಮಿಟೆಡ್ ಅಂದರೆ ನಾವೀಗ ವೈದ್ಯರನ್ನ ಮೀಟ್ ಆಗಲಿಕ್ಕೆ ಹೋದಾಗ ಸಿಗುತ್ತಾಗ ಲಿಮಿಟೆಡ್ ರಿಸರ್ವ್ ಟೈಮ್ನಲ್ಲಿ ಸಿಗ್ತಾರೆ ಅಂತ ಮಾತ್ರ ಹೇಳ್ತಾ ಇಲ್ಲ ಅವರು. ಖಂಡಿತ ನಮಗೆ ಜನರ ಸೇವೆಗೆ ನಮ್ಮ ತಾತನವರ ಕಾಲದಿಂದಲೂ ಜನರ ಸೇವೆ ಜನಾರ್ದನ ಸೇವೆ ಅಂತ ಹೇಳ್ತಾ ಇದ್ದೀವಿ. ಹಾಗಾಗಿ ಈ ಸೇವೆಗೆ ನಾವು ದಿನದ 24 ಗಂಟೆನೂ ಸಹ ಬದ್ಧರಾಗಿದ್ದೇವೆ. ನಿಮಗೆ ಯಾವುದೇ ಸಮಯದಲ್ಲಿ ಅಪಘಾತ ಆಗ್ಬೋದು, ಹಾಗೆ ಯಾವುದೇ ಸಮಯದಲ್ಲಾದರೂ ಸಹ ಇವರ ಬಗ್ಗೆ ಮಾಹಿತಿ ತಿಳಿದು ನೀವು ದಿನದ 24 ಗಂಟೆಯಲ್ಲಿ ಯಾವ ಸಮಯದಲ್ಲಿ ಬಂದರೂ ಸಹ ಸಂಪೂರ್ಣವಾದ ಆಯುರ್ವೇದಿಕ್ ಗಿಡಮೂಲಿಕೆಗೆ ಸಂಬಂಧಿಸಿದಂಥ ಚಿಕಿತ್ಸೆಯನ್ನು ನೀಡುವ ಮೂಲಕ ತಮಗೆ ಮೂಳೆ ಮತ್ತು ಕೀಲುಗಳಿಗೆ ಸಂಬಂಧಿಸಿದಂಥ ಯಾವುದೇ ಕಾಯಿಲೆಗಳಿದ್ರೂ ಸಹ ಅದಕ್ಕೆ ಚಿಕಿತ್ಸೆಯನ್ನು ನೀಡ್ತೀವಿ ಅನ್ನುವಂಥ ಭರವಸೆಯನ್ನು ಕೊಡ್ತಾ ಇದ್ದಾರೆ ನರೇಂದ್ರ ಮಂದಲಾರ್ ಅವರು. ಹಾಗೆ ಈಗಾಗಲೇ ಮತ್ತೊಂದು ಮಾಹಿತಿಯನ್ನು ಹೇಳಿದ್ದಾರೆ, ಖಂಡಿತ ಇದು ಕೇವಲ ಗಿಡಮೂಲಿಕೆಗಳ ಒಂದು ಚಿಕಿತ್ಸೆ ಅಂತಾನೆ ಸಂಪೂರ್ಣವಾಗಿ ಭರವಸೆಯನ್ನು ಕೊಡ್ತಾ ಇದ್ದಾರೆ. ಮತ್ತೊಂದು ಕೆಲವೊಬ್ಬರು ವೀಕ್ಷಕರಿಗೆ ಅನುಮಾನ ಇರಬಹುದು, ಗಿಡಮೂಲಿಕೆ ಔಷಧಿಗಳನ್ನು ತೆಗೆದುಕೊಂಡಾಗ ರೋಗಿಗಳಿಗೆ ಅಥವಾ ಈ ಒಂದು ಮೂಳೆ ಮತ್ತು ಕೀಲು ನೋವುಗಳ ಒಳಗೊಂಡವರಿಗೆ ಏನಾದ್ರು ಅಡ್ಡ ಪರಿಣಾಮಗಳು ಆಗುತ್ತಾ ಅಂತ, ಅದನ್ನು ಸಹ ನಿಮ್ಮ ಪರವಾಗಿ ನಾನು ಅದನ್ನು ಕೇಳೇ ಬಿಡ್ತೇನೆ. ಸರ್, ಈಗ ನಿಮ್ಮ ಈ ಒಂದು ಗಿಡಮೂಲಿಕೆ ಚಿಕಿತ್ಸೆಗಳಿಂದಾಗಿ ಏನಾದ್ರು ಅಡ್ಡ ಪರಿಣಾಮ ಉಂಟಾಗುವ ಸಾಧ್ಯತೆ ಇರುತ್ತಾ?
ಅಂಥವು ಏನು ಆಗಂಗಿಲ್ಲ. ಒಬ್ರಿಗೆ ಶುಗರ್ ಇರ್ತೈತಿ, ಒಬ್ರು BP ಇರ್ತಾವೆ, ಅಂತ ತೊಗೋಬೇಕು ತೊಗೋಬಾರ್ದು ಅಂತ ಅನುಮಾನ ಮಾಡ್ತಿರ್ತಾರೆ. ಒಬ್ರು ಅಲ್ಲಿಂದ ಅವು ಕಾಲು ಕೈ ಮುರಿದಿರ್ತಾವೆ, ಒಬ್ರು ಗರ್ಭಿಣಿ ಇರ್ತಾರೆ, ಔಷಧ ತೊಗೋಬೇಕು ತೊಗೋಬಾರ್ದು ಅಂತ ವಿಚಾರ ಮಾಡ್ತಿರ್ತಾರೆ.
ಓಕೆ, ಹೌದು,
ಅಂತ ವಿಚಾರ ಮಾಡೋದ್ನಾಗ ಏನೈತಲ್ಲ, ಅವನೇ ಅನುಮಾನದಿಂದ ತೊಗೋಬೋದು, ಏನೇನು ಯಾವುದಕ್ಕೂ ತೊಂದರೆ ಇಲ್ಲ.
ಖಂಡಿತ ಇದುವರೆಗೂ ನಿಮ್ಮ ಈ ಒಂದು ಪಾರಂಪರಿಕ ಚಿಕಿತ್ಸಾ ಅವಧಿಯಲ್ಲಿ ಯಾವುದೇ ರೀತಿಯಂಥ ಅಡ್ಡ ಪರಿಣಾಮಗಳು ಉಂಟಾಗಿರುವ ಕೇಸ್ಗಳು ಬಂದಿಲ್ಲ?
ಅಂಥವು ಬಂದಿಲ್ಲ ಅಂತ ಖಂಡಿತ ಇಲ್ಲ.
ಖಂಡಿತ ಇಲ್ಲ. ಓಕೆ, ಈಗ ನರೇಂದ್ರ ಮಂದಾರ್ ಅವರು ಒಂದು ಸಂಪೂರ್ಣವಾಗಿರ್ತಕ್ಕಂಥ ಖಚಿತ ಮಾಹಿತಿಯನ್ನು ಕೊಟ್ಟರು, ಭರವಸೆಯನ್ನು ಕೊಟ್ಟರು. ಏನು ಅಂದರೆ ಇದುವರೆಗೂ ನಾವು ಏನೆಲ್ಲ ಚಿಕಿತ್ಸೆಗಳನ್ನು ಕೊಟ್ಟಿದ್ದೇವೆಯೋ ಅಲ್ಲಿ ಅವರು ಶುಗರ್ ಪೇಷಂಟ್ಸ್ ಇರ್ಬೋದು, ಅಥವಾ ಗರ್ಭಿಣಿಯರಿರ್ಬೋದು, ಅಥವಾ ಇನ್ಯಾವುದೋ ಕಾಯಿಲೆಗಳ BP ಇತ್ಯಾದಿ ಕಾಯಿಲೆಗಳಿಗೆ ಒಳಗಾಗಿರ್ಬೋದು, ಅವರು ಸಹ ಈ ಔಷಧಿಯನ್ನು ತೆಗೆದುಕೊಳ್ಬೋದು, ಯಾವುದೇ ಅಡ್ಡ ಪರಿಣಾಮಗಳು ಉಂಟಾಗೋದಿಲ್ಲ ಅನ್ನುವಂಥ ಖಚಿತವಾದ ಭರವಸೆಯನ್ನು ಕೊಡ್ತಾ ಇದ್ದಾರೆ. ಯಾಕಂದರೆ ತುಂಬ ಜನ ಅದನ್ನು ಹಿಂದೆಜೆ ಹಾಕುವಂಥ ಸಾಧ್ಯತೆಗಳು ಇರುತ್ತೆ. ಈ ಔಷಧಿಗಳನ್ನು ತೆಗೆದುಕೊಂಡಾಗ ಏನಾಗುತ್ತೆ ಅನ್ನುವಂಥದ್ದನ್ನು ನೋಡ್ತಾ ಇರ್ತಾರೆ. ಮತ್ತೆ ಹಾಗೆ ಈ ಔಷಧಿಗಳನ್ನು ಹೇಗೆಲ್ಲ ತೆಗೆದುಕೊಳ್ಬೇಕು ಅನ್ನೋದಕ್ಕೂ ಒಂದಿಷ್ಟು ವೇಗಳನ್ನು ಅವರು ನೀಡ್ತಾರೆ ಅಂತ ಕೆಲವೊಂದು ವ್ಯಕ್ತಿಗಳು ನಮಗೆ ಮಾಹಿತಿಯನ್ನು ಕೊಟ್ಟಿದ್ದರು. ಅದನ್ನು ಸಹ ತಮ್ಮೆದುರಿಗೆ ಖಚಿತಪಡಿಸ್ತೀನಿ. ನರೇಂದ್ರ ಮಂದಾರ್ ಅವರು, ಈಗ ನೀವು ಕೊಟ್ಟಿರುವಂಥ ಔಷಧಿಯನ್ನು ನಾವು ಯಾವ ರೀತಿಯಾಗಿ ತೆಗೆದುಕೊಳ್ಬೇಕು ಅನ್ನುವಂಥದ್ದು ನಮ್ಮ ವೀಕ್ಷಕರ ಪ್ರಶ್ನೆ ಆಗಿರುತ್ತೆ. ಈಗ ನೀವು ಕೇಳಿ ಕೊಡ್ತೀರಾ ಔಷಧಿಯನ್ನು, ಆ ಔಷಧಿಯನ್ನು ಈಗ ವೈದ್ಯರ ಗುಳಿಗೆಗಳನ್ನು ಮಾತ್ರೆಗಳನ್ನು ನಾವು ನೇರವಾಗಿ ಬಾಯಿಗೆ ಹಾಕಿ ನೀರನ್ನು ಹಾಕೊಳ್ತೀವಿ, ಅಷ್ಟೇ ಇರುತ್ತೆ. ಹಾಗೆ ತೆಗೆದುಕೊಳ್ಳೋದಾ ಅಥವಾ ಮತ್ತೊಂದಿಷ್ಟು ಏನಾದರೂ ಶಕ್ತಿಯುತ ಪದಾರ್ಥಗಳ ಜೊತೆಗೆ ತೆಗೆದುಕೊಳ್ಬೇಕಾ ಅಂತ?
ಇದರಲ್ಲಿ ಶಕ್ತಿ ಅಂದ್ರೆ ನಮ್ಮ ಔಷಧ ಮೇನ್ ಆಡಿನ ಹಾಲು, ಆಡಿನ ಹಾಲು ಮೇಕೆ ಸೊಪ್ಪು ಇಲ್ಲ ಅಂತ ಹೇಳ್ತಿರ್ತಾರಲ್ಲ, ಮೇನ್ ಆಡಿನ ಹಾಲು.
ಓಕೆ, ಹಾಡಿನ ಹಾಲು, ಅದೇ ಹಾಡು ಮುಟ್ಟದ ಸೊಪ್ಪಿಲ್ಲ ಅಂತ ಹೇಳ್ತಾರೆ. ಓಕೆ, ಹಾಗೆ.
ಅದು ಸಿಗಲಿಲ್ಲಪ್ಪ ಅಂತಂದ್ರೆ ಹಸುವಿನ ಹಾಲು,
ಓಕೆ, ಹಸುವಿನ ಹಾಲು. ಓಕೆ ಓಕೆ
ಆಕಳದ ಹಾಲು ಅವನು ಕೂಡ ತೊಗೋಬೋದು.
ಓಕೆ, ಈಗ ನಿಮ್ಮ ಮೆಡಿಸಿನ್ಗಳನ್ನು ತಗೊಳ್ಳಿಕ್ಕೆ ಟೈಮ್ ಅಂತ ಏನಾದ್ರು ಫಿಕ್ಸ್ ಮಾಡ್ತೀರಾ? ಈಗ ವೈದ್ಯರು ಹೇಳ್ತಾರೆ ಮುಂಜಾನೆ ಒಂದು, ಮಧ್ಯಾಹ್ನ ಒಂದು, ರಾತ್ರಿ ಒಂದು, ಹಾಗೆ
ಆ ಥರ 3 ಟೈಮ್ ಇರುತ್ತೆ ನಮ್ಮ ಔಷಧ.
3 ಸಾರಿ.
3 ಟೈಮ್. ಮಧ್ಯಾಹ್ನದಾಗ ಮುಂಜಾನೆ ಎದ್ದ ಕೂಡಲೇ ಒಂದು ಟೈಮು ಅಲ್ಲಾಗ, ಮಧ್ಯಾಹ್ನದಾಗ ಒಂದು ಟೈಮ್ ಅಲ್ಲಾಗ ಇರುತ್ತೆ, ಸಾಯಂಕಾಲ 6 ಗಂಟೆಗೆ ಒಂದು ಟೈಮು ಜೇನುತುಪ್ಪ ತೊಗೊಳೋದು ಇರುತ್ತೆ.
ಜೇನುತುಪ್ಪ. ಓಕೆ, ಅದು ಸಂಪೂರ್ಣ ಆಯುರ್ವೇದಿಕ್ಕೆ.
ಹಾಂ, ಆಯುರ್ವೇದಿಕ್ಕಿನ ಅದನ್ನು ತೊಗೊಂಡ್ರೆ ಆರಾಮಾಗಿ ಗುಣವಾಗಿ ಆರಾಮಾಗ್ತಾರಂತ.
ಓಕೆ ಓಕೆ, ಮತ್ತೆ ವೀಕ್ಷಕರ ಮತ್ತೊಂದು ಅನುಮಾನ ಏನು ಅಂದರೆ, ಈಗ ನಾನು ಒಂದು ಯಾವುದೋ ಒಬ್ಬ ವ್ಯಕ್ತಿಯನ್ನು ಕರೆದುಕೊಂಡು ಬರ್ತಾ ಇದ್ದೀವಿ ಈ ಒಂದು ಮೂಳೆ ಮತ್ತು ಕೀಲು ಸಂಬಂಧಿಸಿದಂತೆ ಚಿಕಿತ್ಸೆಯನ್ನು ಕೊಡಿಸ್ಲಿಕ್ಕೆ, ಔಷಧಿಯನ್ನು ಕೊಡಿಸ್ಲಿಕ್ಕೆ. ಖಂಡಿತ ನೀವು ಒಬ್ಬ ಮೂಳೆ ಮುರಿತಕ್ಕೆ ಒಳಗಾಗಿರೋ ವ್ಯಕ್ತಿ, ಕೀಲು ನೋವಿಗೆ ಒಳಗಾಗಿರೋ ವ್ಯಕ್ತಿಯನ್ನ ಎಷ್ಟು ದಿನಗಳ ಅವಧಿಯಲ್ಲಿ ಅಥವಾ ಎಷ್ಟು ತಿಂಗಳುಗಳ ಅವಧಿಯಲ್ಲಿ ಗುಣಮುಖರಾಗಿ ಮಾಡಬಹುದು ಅಂತ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಅಂದಾಜು?
ಅಂದಾಜು ನಮಗೆ ಕರೆಕ್ಟ್ ನಮ್ಮ ಕಡೆ ಬಂದ ಕೂಡಲೇ, ಬಿದ್ದ ಕೂಡಲೇ ಬಂದ್ರಂದ್ರೆ 2 ತಿಂಗಳ ಟೈಮ್ ಇರ್ತದೆ.
ಓಕೆ, ಅಂದ್ರೆ ಯಾವುದೇ ಅಪಘಾತಗಳು ಉಂಟಾದಾಗ, ವೀಕ್ಷಕರೇ ಮತ್ತೊಂದು ಮಾಹಿತಿಯನ್ನು ಹೇಳ್ತಾ ಇದ್ದಾರೆ.
ಉಂಟಾದ್ರೆ 2 ತಿಂಗಳ ಟೈಮ್.
ಏನಪ್ಪಾ ಅಂದ್ರೆ, ಯಾವುದೇ ಅಪಘಾತಗಳು ಉಂಟಾದ ತಕ್ಷಣವೇ ಅವರ ಬಳಿ ಬಂದಿದ್ರೆ, ಅಂದ್ರೆ ನಾವು ಗಾಯ ಇನ್ನು ಹಸಿ ಇದೆ ಅನ್ನುವಂಥ ಪದ ಬಳಸ್ತೀವಲ್ವಾ, ಹಾಗೆ ಇಮಿಡಿಯೇಟ್ ಆಗಿ ಬಂದಿದ್ದೆ ಆದ್ರೆ ಖಂಡಿತ ಅದನ್ನ 2 ತಿಂಗಳಲ್ಲಿ ಗುಣಮುಖರನ್ನಾಗಿ ಮಾಡಿ ಆ ವ್ಯಕ್ತಿಯನ್ನು ಮೊದಲ ಸ್ಥಿತಿಗೆ ತರುವಂತ ಭರವಸೆಯನ್ನ ಮಂದಲಾರ್ ಅವರು ನಮಗೆ ನೀಡ್ತಾ ಇದ್ದಾರೆ. ಹಾಗೆ ಇವುಗಳ ಜೊತೆಯಲ್ಲಿ ಸರ್, ಇನ್ ಕೇಸ್ ಏನಾದರೂ ಅವರು ತಡವಾಗಿ ಬಂದಿದ್ದಾರೆ, ಏನೋ ಒಂದು 10 ದಿನ ಆಯಿತು, 15 ದಿನ ಆಯಿತು, ಬೇರೆ ಚಿಕಿತ್ಸೆಗೆ ಒಳಗಾಗಿರ್ತಾರೆ, ಅದು ಫಲಿಸೋದಿಲ್ಲ ಅನ್ನುವಂಥ ಭರವಸೆಯ ಮೇಲೆ, ಅಥವಾ ಡಾಕ್ಟರ್ ಯಾವುದು ಸರ್ಜರಿ ಹೇಳ್ತಾರೆ, ಆ ಸರ್ಜರಿ ನಂತರ ತಮ್ಮ ಬಳಿಯಲ್ಲಿ ಬರ್ತಾರೆ, ಆಗ ಹೇಗೆ ಈ ಚಿಕಿತ್ಸೆ ಅವರ ಮೇಲೆ ಪರಿಣಾಮ ಆಗಬಹುದು?
ನಮ್ಮ ಔಷಧ ತೊಗೊಂಡ ಮೇಲೆ ಅವ್ರು 10 ದಿವಸ 20 ದಿವಸ ಬಿಟ್ಟು ಬಂದ್ರೂ ಪರವಾಗಿಲ್ಲ. ಬಗನ್ ಅಕಸ್ಮಾತ್ ಆಪ್ರೇಷನ್ ಗಿಪ್ರೇಷನ್ ಮಾಡಿಸಿರ್ತಾರೆ ಒಬ್ಬರು, ಅವ್ರಿಗೆ ಹರಡೋಕ್ಕಾಗಿಲ್ಲ.
ಹೌದು.
ವರ್ಷ 6 ತಿಂಗಳ, 7 ತಿಂಗಳ, 8 ತಿಂಗಳ ಆಯ್ತು, ಹರಡಕ್ಕೆ ಬರ್ತಿರೋದಿಲ್ಲ. ಆ ಟೈಮ್ನಾಗ ನಮ್ಮ ಔಷಧ ತಗೊಂಡು ಕೂಡ ಚೆನ್ನಾಗಿ ಆಗ್ತೈತಿ.
ಓಕೆ ವೀಕ್ಷಕರೇ, ಇದೀಗ ಮಂದಲಾರ್ ಅವರು ನಮ್ಮ ಜೊತೆ ವಿಶೇಷ ಮಾಹಿತಿ ಒಂದನ್ನು ಹೇಳಿದ್ರು. ಏನಪ್ಪಾ ಅಂದರೆ, ವೀಕ್ಷಕರಿಗೆ ಒಂದು ಅನುಮಾನ ಇತ್ತು, ಯಾವುದಾದ್ರೂ ಅಪಘಾತಕ್ಕೆ ಒಳಗಾದಾಗ ನಾವು ತಡವಾಗಿ ಅವ್ರ ಹತ್ರ ಚಿಕಿತ್ಸೆಗೆ ಹೋದರೆ ಅದು ಫಲಿಸುತ್ತೋ ಇಲ್ಲವೋ ಅನ್ನುವಂಥದ್ದು. ಖಂಡಿತ ಅವರೊಂದು ಭರವಸೆ ನೀಡಿದ್ದಾರೆ. ಆ ಅಪಘಾತವಾಗಿ 1 ತಿಂಗಳು 2 ತಿಂಗಳವರೆಗೂ ಆಗಿದ್ರೂ ಪರವಾಗಿಲ್ಲ, ಆದರೆ ನಾವು ಕೊಡುವಂಥ ಮೆಡಿಸಿನ್ಸ್ಗಳನ್ನು ಸರಿಯಾಗಿ ಫಾಲೋ ಅಪ್ ಮಾಡಬೇಕು ಅಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗೆ ಅವುಗಳನ್ನ ಹೇಗೆ ಮೆಡಿಸಿನ್ಸ್ಗಳನ್ನು ನಾವು ಫಾಲೋ ಅಪ್ ಮಾಡೋದು ಅನ್ನುವಂಥ ಮಾಹಿತಿಯನ್ನು ಸಹ ಹೇಳಿದ್ದಾರೆ. ಇನ್ನು ನರೇಂದ್ರ ಮಂದಲಾರ್ ಅವರಿಗೆ ತಮ್ಮ ಪರವಾಗಿ ಒಂದು ಕೊನೆಯ ಪ್ರಶ್ನೆ, ಅನುಮಾನವನ್ನು ನಿವಾರಿಸುವಂಥದ್ದು. ನರೇಂದ್ರ ಮಂದಲಾರ್ ಅವರೇ, ಈಗ ತಮ್ಮ ಒಂದು ಅನುಭವ ಹಾಗೂ ತಮ್ಮ ತಾತನವರ ಅನುಭವ, ತಂದೆಯವರ ಅನುಭವ ಮತ್ತು ನೀವು ಮತ್ತು ನಿಮ್ಮ ತಮ್ಮನ ಅನುಭವದ ಪ್ರಕಾರ ಈಗ ತಮ್ಮ ಬಳಿಯಲ್ಲಿ ಚಿಕಿತ್ಸೆ ಪಡೆದುಕೊಂಡಂತಹ ರೋಗಿಗಳ ಅಂದಾಜು ಅಂಕಿ ಸಂಖ್ಯೆಯನ್ನು ಏನಾದರೂ ಹೇಳ್ತೀರಾ?
ಭಾಳ ಜನ ಆಗ್ಯಾರ, ಒಂದು 10,000 ಮೇಲೆ ಆಗ್ಬೋದು. ಯಾಕಂದ್ರೆ ಆಗುವಷ್ಟು ಹೇಳೋಕ್ಕಾಗಲ್ಲ. 10,000 ಮೇಲೆ ಅದಾರ.
ಓಕೆ, ಖಂಡಿತ ನರೇಂದ್ರ ಮಂದಲಾರ್ ಅವರೊಂದು ಭರವಸೆಯನ್ನು ಮತ್ತೊಂದು ಹೇಳ್ತಾ ಇದ್ದಾರೆ. ಏನಪ್ಪಾ ಅಂದ್ರೆ, ಅವರ ಬಳಿಯಲ್ಲಿ ಚಿಕಿತ್ಸೆಗೆ ಬಂದವರಂತ ಅಂಕಿ ಸಂಖ್ಯೆನ ಅಂದಾಜಿನಲ್ಲಿ ಪರಿಗಣಿಸಿ ಹೇಳೋದಾದ್ರೆ ಅದು ಕಡಿಮೆ ಇರ್ಬೋದು, ಹೆಚ್ಚಿರ್ಬೋದು. ಸೊ 10,000ಕ್ಕೂ ಹೆಚ್ಚು ಅನ್ನುವಂಥ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಅಂದ್ರೆ ಇವತ್ತು ರಾಜ್ಯಾದ್ಯಂತ ಇವರ ಹೆಸರು ಪಸರಿಸಿದೆ, ಇವರ ಧನ್ವಂತರಿ ನಿಲಯದ ಹೆಸರು ಪಸರಿಸಿದೆ. ಜೊತೆಗೆ ಅದರ ಜೊತೆಯಲ್ಲಿ ಆಯುರ್ವೇದಿಕ್ ಔಷಧಿಯನ್ನ ಗಿಡಮೂಲಿಕೆಗಳ ಜೊತೆಗೆ ಯಾವುದೇ ಅಡ್ಡ ಪರಿಣಾಮವಿಲ್ಲದೆ ಕೊಟ್ಟು ರೋಗಿಗಳನ್ನ ಗುಣಮುಖರನ್ನಾಗಿ ಮಾಡಿರುವಂಥ ಕೀರ್ತಿಗೆ ಪಾತ್ರರಾಗ್ತಾ ಇದ್ದಾರೆ. ಹಾಗೆ ಸಮಾಜ ಸೇವೆಯಲ್ಲಿ ತೊಡಗಿದ್ದಾರೆ ಅಂತ ಹೇಳ್ಬೋದು. ಇವುಗಳ ಜೊತೆಗೆ ಇದುವರೆಗೂ ನಾವು ನರೇಂದ್ರ ಮಂದಲಾರ್ ಅವರ ಜೊತೆ ಒಂದು ನಮ್ಮ ಅಮೂಲ್ಯವಾದ ಕ್ಷಣವನ್ನು ಕಳೆದಿದ್ದೀವಿ. ನಂತರ ಅವರ ಸಹೋದರರು ಇದೇ ರೀತಿಯನ್ನು ಮುಂದುವರಿಸಿಕೊಂಡು ಸಮಾಜ ಸೇವೆಯಲ್ಲಿ ತೊಡಗಿರುವಂಥವರು, ಅವರು ಸಹ ಒಂದಿಷ್ಟು ಅನಿಸಿಕೆಗಳನ್ನ ನಮ್ಮೊಂದಿಗೆ ಹಂಚಿಕೊಳ್ತಾರೆ. ನೋಡೋಣ. ಮತ್ತೆ ಮುಂದಿನದಾಗಿ ನಾವೀಗ ಕನಕಪ್ಪ ಮಂದಲಾರ್ ಅವರಿಗೆ ಸ್ವಾಗತ ಕೋರೋಣ ಈ ಸಮಯದಲ್ಲಿ.
ಧನ್ಯವಾದಗಳು ನರೇಂದ್ರ ಮಂದಲಾರ್ ಅವರಿಗೆ. ನರೇಂದ್ರ ಮಂದಲಾರ್ ಅವರ ಸಹೋದರರು ಕನಕಪ್ಪ ಮಂದಲಾರ್ ಇವತ್ತು ನಮ್ಮೊಂದಿಗಿದ್ದಾರೆ. ಕನಕಪ್ಪ ಮಂದಲಾರ್ ಅವರೇ, ನಮ್ಮ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಜೊತೆಗೆ ಇದೀಗಾಗಲೇ ಅಣ್ಣ ನರೇಂದ್ರ ಮಂದಲಾರ್ ಅವರು ಸಾಕಷ್ಟು ಮಾಹಿತಿಯನ್ನು ನಮ್ಮ ವೀಕ್ಷಕರಿಗೆ ನೀಡಿದ್ದಾರೆ. ಹಾಗೆ ಗುಣಮುಖರಾಗುವಂಥ ಭರವಸೆಯನ್ನು ನೀಡಿದ್ದಾರೆ. ಹಾಗೆ ತಾವು ಸಹ ಇವತ್ತು ಹೊಸ ಹೊಸ ಅನುಭವಗಳನ್ನ ತಗೊಳ್ತಾ ಇದ್ದೀರಿ. ಅಂದಾಗೆ ತಮ್ಮ ವಯಸ್ಸಿನ ಮಾಹಿತಿಯನ್ನು ನಮಗೇನಾದರೂ ಹೇಳ್ತೀರಾ?
ಏನಿಲ್ಲ ಸರ್, ನಮ್ಮ ಏಜ್ ಬಂದು 32.
ಓಕೆ, ನರೇಂದ್ರ ಮಂದಲಾರ್ ಅವರ ಸಹೋದರ ಕನಕಪ್ಪ ಮಂದಲಾರ್ ಅವರ ವಯಸ್ಸು 32. ಆ ವೀಕ್ಷಕರೇ, ನಾವು ಒಂದನ್ನು ತಿಳಿದುಕೊಳ್ಬೇಕು, ಇವತ್ತು ಎಲ್ಲೋ ಕಟ್ಟೆಗೆ ಕೂಟು ಹರಟೆ ಹೊಡೆಯುವಂಥ 32 ವಯಸ್ಸಿನ ಯುವಕರನ್ನು ನಾವು ಗಮನಿಸ್ತಾ ಇರ್ತೀವಿ. ಅದರ ಮಧ್ಯೆನೂ ಅಪೂರ್ವವಾಗಿರ್ತಕ್ಕಂಥ ಅದ್ಭುತವಾಗಿರುವಂಥ ಸಮಾಜ ಸೇವೆಯಲ್ಲಿ ತೊಡ್ಕೊಳ್ತಾ ಇದ್ದಾರೆ. ಸಮಾಜ ಸೇವೆ ಅಂತಲೇ ಭಾವಿಸ್ಬೋದು. ಅಲ್ಲಿ ಅಲ್ಪ ಸ್ವಲ್ಪ ಖರ್ಚು ವೆಚ್ಚಗಳೇನೋ ಬರ್ಬೋದು, ಶುಲ್ಕಗಳಿರ್ಬೋದು, ಯಾವುದೇ ಇರಲಿ ಫ್ರೀಯಾಗಿ ಬಯಸೋದು ಸ್ವಲ್ಪ ತಪ್ಪಾಗುತ್ತೆ. ಹಾಗಾಗಿ ಅವ್ರಿಗೆ ತಕ್ಕ ಹಾಗೆ ಅವರು ಶುಲ್ಕಗಳನ್ನೇನೋ ಅಲ್ಲಿ ನಿಗದಿ ಮಾಡಿರ್ಬೋದು. ಆದರೆ ಅದೊಂದು ಸಮಾಜ ಸೇವೆ. ಆ ಒಂದು ಸಮಾಜ ಸೇವೆಯಲ್ಲಿ ಯುವಕರಾಗಿರ್ತಕ್ಕಂಥ ಕನಕಪ್ಪ ಮಂದಲಾರ್ ಅವರು ಭಾಗಿಯಾಗಿರೋದು ಹೆಮ್ಮೆಯ ವಿಷಯ. ಹಾಗೆ ಕನಕಪ್ಪ ಮಂದಲಾರ್ ಅವರೇ, ತಮ್ಮ ಅನುಭವ ಹೇಗಿದೆ ಮತ್ತು ಯಾವ ಯಾವ ತರಹದ ರೋಗಿಗಳಿಗೆ, ಅಂದರೆ ಎಲುಬು ಮತ್ತು ಕೀಲು ಸಂಬಂಧಿಸಿದ ಕಾಯಿಲೆಗಳಿಗೆ ಒಳಗಾದ ರೋಗಿಗಳಿಗೆ ತಾವು ಚಿಕಿತ್ಸೆ ನೀಡಿದ್ದೀರಿ ಅನ್ನೋದನ್ನು ನಮ್ಮ ಜೊತೆಗೆ ಹಂಚಿಕೊಳ್ತೀರಾ?
ಅದೇ ಸರ್, ಇನ್ನೊಂದು ಏನಂದರೆ ಫಸ್ಟ್ನೇದು ಹೇಳ್ಬೇಕಂದ್ರೆ ನಾವು ಕಲ್ತಿರೋದು ಫಸ್ಟು ನಮ್ಮ ತಂದೆಯವರಿಂದ.
ಓಕೆ
ತಂದೆಯವರು ಇಂದನ ಅವ್ರು ನಾವು ಚಿಕ್ಕವ್ರು ಇನ್ನು ಎಷ್ಟು ಬರೀ 15 ವರ್ಷ
ಓಕೆ, ಆವಾಗ ತಮಗೆ 15 ವರ್ಷ.
ನಮಗೆ ತಿಳುವಳಿಕೆ 15 ವರ್ಷದಿಂದ ಹಿಡಿದು ತಂದೆಯವ್ರ ಕೈಯಲ್ಲಿ, ಆಮೇಲೆ ತಂದೆಯ ಹತ್ರ ಕಲಿತು ಕಲಿತು ಆಮೇಲೆ ನಮ್ಮ ಫಾದರ್, ನಮ್ಮ ನರೇಂದ್ರಪ್ಪರು ಅಂತೇಳಿ ನಮ್ಮ ಫಾದರ್ ಅವ್ರ ಕಡ್ಲೇನೆ ಜಾಸ್ತಿ ನಾನು ಟ್ರೈನಿಂಗ್ ಇದೆಲ್ಲ.
ಓಕೆ
ಯಾವ ಥರ ಮೂಳೆ ಮುರಿದ್ರೆ ಯಾವ ಥರ ಜೋಡಿಸ್ಬೇಕು, ಯಾವ ಥರ ಇಲ್ಲ, ಅವರೆಲ್ಲ ನಮಗೆ ಕೈ ಹಿಡಿದು ತಿದ್ದಿ ಹೇಳ್ತಾರೆ. ಜಾಸ್ತಿ ಹೊರಗಡೆ ಈ ಥರ ಈ ನಮ್ಮದು ವೈದ್ಯ ಇರೋದರಿಂದ ಮುಂದೆ ಇದು ಕಂಟಿನ್ಯೂ ಇರಲಿ ಪಾರಂಪರಿಕ ವೈದ್ಯ. ನಮ್ದು ಯಾವುದು ಮೆಡಿಸಿನ್ ಯಾವ ಅವಶ್ಯಕತೆಯೇ ಇರಲ್ಲ, ಬರೀ ಆಯುರ್ವೇದಿಕ್ ಎಲೆಗಳಿಂದ ಮಾಡೋದು. ಹಾಂ,
ಓಕೆ, ಖಂಡಿತ ಅದನ್ನೊಂದು ಇವರು ಖಚಿತಪಡಿಸ್ತಾ ಇದ್ದಾರೆ. ನಾವು ಯಾವುದೇ ರೀತಿಯ ಈ ಒಂದು ಇಂಗ್ಲೀಷ್ ಮೆಡಿಸಿನ್ ಅಂತ ನಾವೇನು ಕರಿತೀವೋ ಆ ಮೆಡಿಸಿನ್ಸ್ಗಳಿಗೆ ಅಡಿಕ್ಟ್ ಆಗದ ಹಾಗೆ, ಯಾವುದೇ ದುಷ್ಪರಿಣಾಮಗಳು ಉಂಟಾದ ಹಾಗೆ, ಅಡ್ಡ ಪರಿಣಾಮಗಳು ಉಂಟಾಗದ ಹಾಗೆ ಬರೀ ಈ ಗಿಡಮೂಲಿಕೆಗಳು, ನಾವು ಇದನ್ನು ನಮ್ಮ ಪೂರ್ವಜರನ್ನ ನೆನೆಸ್ಕೊಳ್ಬೋದು. ಹಿಂದಿನ ಕಾಲಮಾನಗಳಲ್ಲಿ ಸಹಜವಾಗಿ ಗಿಡಮೂಲಿಕೆಗಳನ್ನು ಅವುಗಳನ್ನೇ ಔಷಧಿಯಾಗಿ ಬಳಸ್ಕೊಳ್ತಾ ಇದ್ರು ಮತ್ತು ಹಣ್ಣು ಹಂಪಲುಗಳನ್ನು ತಿಂದೇ ತಮ್ಮ ಆಯಸ್ಸನ್ನು ವೃದ್ಧಿಗೊಳಿಸ್ಕೊಳ್ಳುವಂಥ ಸಮಯವನ್ನು ಮತ್ತೊಮ್ಮೆ ನೆನಪಿಸ್ಕೊಳ್ಬೋದು. ಹಾಗೆ ಮತ್ತೆ ಇನ್ನೇನು ಹೇಳಲಿಕ್ಕೆ ಬಯಸ್ತೀರಾ ಸರ್?
ಅಷ್ಟು. ಇನ್ನೊಂದು ಏನಂದರೆ ಎಲೆಗಳು ಇಂದ ನಾವೇನು ತಯಾರು ಮಾಡ್ತೀವಿ ಸರ್ ಔಷಧಿ, ಯಾವುದೇ ಸೈಡ್ ಎಫೆಕ್ಟ್ ಇರಲ್ಲ.
ಓಕೆ
ಅದು ನಮಗೂ ಎಲ್ಲ ಫಸ್ಟ್ನೇಲಿದ್ದ ಏನು ಗೊತ್ತಿಲ್ಲ, ನಮ್ಮ ತಂದೆಯವರು ನಮ್ಮ ಬ್ರದರ್ ಎಲ್ಲ ಹೇಳ್ಕೊಂತ ಈ ರೀತಿ ಆಯುರ್ವೇದಿಕ್ ಗಿಡಮೂಲಿಕೆಯಿಂದ ನಮ್ದು ಯಾವುದೇ ತೊಂದರೆ ಇರಲ್ಲ. ಯಾವುದೇ ಮೂಳೆ ಕಟ್ಟಾದರೆ ಈ ರೀತಿ ಈ ಥರ ಔಷಧಿ ಇದು ಬರುತ್ತೆ. ಮುಂದೆ ಇದೇ ಎಷ್ಟೋ ಬಡ ಜನಗಳು ಬರ್ತಾರೆ, ಅವ್ರ ಅನುಕೂಲಕ್ಕಾಗಲಿ ನನ್ನಿಂದನೇ ಕಡೆ ಆಗಬಾರ್ದು.
ಓಕೆ
ಇದು ನಮ್ಮ ಪಾರಂಪರಿಕ ವೈದ್ಯ ಮಂದಲಾರ್ ಕುಟುಂಬದಿಂದ ಹಿಡಿದು ಮುಂದೆ ಇದು ಕಂಟಿನ್ಯೂ ಆಗಲಿ, ಇಲ್ಲಿಗೆ ಬಿಡಬಾರ್ದು. ಎಷ್ಟೆಷ್ಟೋ ಬಡ ಜನಗಳು ಬರ್ತಿರ್ತಾರೆ.
ಎಲ್ಲೋ ಒಂದು
ಓಕೆ, ಮತ್ತೊಂದು ಒಂದು ಪ್ರಶ್ನೆ. ಈ ಮಂದಲಾರ್ ಕುಟುಂಬ ಅಂದ್ರೇನೆ ಧನ್ವಂತರ ನಿಲಯ, ಧನ್ವಂತರ ನಿಲಯ ಅಂದ್ರೇನೆ ಮಂದಲಾರ್ ಕುಟುಂಬ ಅನ್ನುವಂಥ ಹೆಸರು ಈಗ ರಾಜ್ಯಾದ್ಯಂತ ಕೇಳಿ ಬಂದಿದ್ದು. ಆ ರಾಜ್ಯದ ವಿವಿಧ ಮೂಲೆಯ ಜಿಲ್ಲೆಗಳ ಜನರನ್ನ ನಾವು ಅವ್ರ ಬಗ್ಗೆ ಮಾಹಿತಿಯನ್ನು ತೆಗೆದುಕೊಂಡಾಗ ಖಂಡಿತವಾಗಿ ಭರವಸೆ ನೀಡಿದ್ದಾರೆ. ಇವುಗಳ ಮಧ್ಯೆ ಮತ್ತೊಂದನ್ನು ನಮ್ಮ ಕನಕಪ್ಪ ಮಂದಲಾರ್ ಒಂದು ಸ್ಪಷ್ಟನೆಯನ್ನು ನೀಡಿದರು. ಇಲ್ಲಿ ಯಾವುದೇ ರೀತಿಯ ಶ್ರೀಮಂತ ವರ್ಗ ಬಡವರ್ಗ ಅಂತ ಭೇದ ಭಾವಗಳು ಇಲ್ಲವೇ ಇಲ್ಲ ಸರ್, ಎಲ್ರಿಗೂ ಸಮಾನವಾಗಿ ನಾವು ಟ್ರೀಟ್ಮೆಂಟನ್ನು ಕೊಡ್ತಾ ಇದ್ದೀವಿ. ಯಾಕಂದರೆ ಸೇಮ್ ಒಂದೇ ಬಗೆಯ ಶುಲ್ಕವನ್ನು ನಿಗದಿ ಮಾಡಿರ್ತೀವಿ, ಅಲ್ಪ ಸ್ವಲ್ಪ ಶುಲ್ಕ ಇರುತ್ತೆ. ಬೇರೆದಕ್ಕೆ ಹೋಲಿಕೆ ಮಾಡಿದರೆ ಅದೇನು ಬೃಹತ್ ಆಕಾರದಲ್ಲಿ ಇರೋದಿಲ್ಲ, ಅಲ್ಪ ಸ್ವಲ್ಪ ಇರುತ್ತೆ ಅನ್ನುವಂಥ ಸ್ಪಷ್ಟನೆಯನ್ನು ಕೊಡ್ತಾ ಇದೆ. ಅದ್ರ ಜೊತೆ ಮತ್ತೇನು ಹೇಳ್ತಾರೆ ಕೇಳೋಣ.
ಇನ್ನೊಂದು ಏನಂದ್ರೆ ಸರ್, ಇದು ಶುಲ್ಕ ಅಂತ ಬರಲ್ಲ. ಯಾಕಂದ್ರೆ ನಮ್ಮ ತಂದೆಯವ್ರು ಕಲಿಸಿದ್ದು ನಮಗೆ ಬಡ ಜನಗಳಿಗೆ ಆಯುರ್ವೇದಿಕ್ ಏನೇ ಪ್ರಾಬ್ಲಮ್ ಇದ್ದರೂ ಕೂಡ ಅವ್ರ ಅನುಕೂಲತೆಗೆ ಮಾಡೋದು.
ಓಕೆ
ಶ್ರೀಮಂತರು ಬಡವರು ಇದರಲ್ಲಿ ಬರಲ್ಲ.
ಓಕೆ
ಆಮೇಲೆ ಇಷ್ಟೇ ಅವ್ರಿಗೆ ಅಮೌಂಟ್ ಇರಲಿ, ಇಷ್ಟೇ ಅಮೌಂಟ್ ಅಂತ ಫಿಕ್ಸ್ ಮಾಡಲ್ಲ. ಆಮೇಲೆ ನಾವು ಒಂದು ವೇಳೆ ನಮ್ಮದು ಒಂದು ಅದೇ ಕೆಲಸ ಅಲ್ಲ, ಮುಂದೆ ನಮ್ದು ಯಾವುದಾದ್ರೂ ನಡಿಬೇಕಾದ್ರೆ ಅದು ಏನು ಯಾವುದೇ ರೀತಿಯಿಂದ ದುಡ್ಡಿನ ಅವಶ್ಯಕತೆ ನಾವು ಯಾವುದೇ ಇದರಲ್ಲಿ ಡಿಮ್ಯಾಂಡ್ ಇಡಲ್ಲ.
ಓಕೆ
ಪ್ರತಿಯೊಬ್ಬ ಬಡವರು ಎಂಥ ರೋಗಗಳು ಬಂದಂದ್ರೆ ಪಾಪ ಅವ್ರನ್ನ ಮನೆಯಲ್ಲಿ ವಸ್ತಿ ಇಟ್ಟು ದೂರದಿಂದ ಅವ್ರಿಗೆ ಹೋಗ್ಲಿಕ್ಕೆ ಬರಲಿಕ್ಕೆ ಇದಿಲ್ಲ ಅಂದ್ರೆ ಅವ್ರು ವಸ್ತಿ ಇರ್ತಾರೆ.
ಓಕೆ ಖಂಡಿತವಾಗಿ ಆ ಕೆಲಸನೂ ಆಗಿದೆ ಅಂತ ಅನಿಸುತ್ತೆ.
ಕೆಲಸ
ಮಂದಲಾರ್ ಫ್ಯಾಮಿಲಿಯಿಂದ ಈಗ ಯಾವುದೇ ರೋಗಿಗಳು ಹೊರಗಿಂದ ಬಂದಿರ್ತಾರೆ, ವಸತಿಯ ಸಮಸ್ಯೆ ಎದುರಿಸಿರ್ತಾರೆ, ಒಂದು ದಿನ ಇಲ್ಲಿ ಉಳಿಯುವಂಥ ಸಾಧ್ಯತೆಗಳಿದ್ರೆ ಖಂಡಿತ ನೀವು ಮನೆಯಲ್ಲೇ ಉಳಿಸ್ಕೊಂಡವ್ರನ್ನ ಕೇರ್ ತಗೊಳ್ತೀರಾ ಅಂದಂಗಾಯ್ತು. ತುಂಬ ಧನ್ಯವಾದಗಳು ಸರ್ ಈ ಒಂದು ವಿಶೇಷ ಮಾಹಿತಿಗೆ. ಹಾಗೆ ಮತ್ತೆ ಈಗ ಕನಕಪ್ಪ ಮಂದಲಾರ್ ಅವರು ನಮ್ಮೊಂದಿಗೆ ವಿಶೇಷ ಮಾಹಿತಿಯನ್ನು ಎಷ್ಟೆಲ್ಲ ಹಂಚ್ಕೊಂಡಿದ್ದಾರೆ, ಅದರ ಜೊತೆ ಮತ್ತಿನ್ನೇನು ಹೇಳಲಿಕ್ಕೆ ಇಷ್ಟಪಡ್ತಾರೆ ಅಂತ ಅವ್ರಿಗೆ ಸಮಯವನ್ನು ಕೊಡೋಣ.
ಇನ್ನೊಂದು ಸರ್ ಹೇಳ್ಬೇಕಂದ್ರೆ, ಮೂಳೆ ಯಾವುದೇ ಆಗಲಿ ಕಟ್ಟಾಗಲಿ, ಬಾಡಿ ಯಾವುದೇ ಮೂಳೆ ಮುರಿದ್ರೂ ಕೂಡ ನಮ್ಮ ಹತ್ರ 1.5ರಿಂದ 2 ತಿಂಗಳೊಳಗಡೆ ಗುಣಮುಖ ಆಗ್ತಾರೆ.
ಓಕೆ ಓಕೆ, ಖಂಡಿತ ಆಗಲೇ ಅಣ್ಣವರು ಸಹ ಮಾಹಿತಿಯನ್ನು ಕೊಟ್ಟಿದ್ರು ಇದ್ರ ಬಗ್ಗೆ. ಇವರು ತಾವಾಗಿ ತಾವೇ ಅದರ ಬಗ್ಗೆ ಸ್ಪಷ್ಟನೆ ನೀಡ್ತಾ ಇದ್ದಾರೆ. ಏನು ಅಂದ್ರೆ ಖಂಡಿತ ಅದು ದೇಹದ ಯಾವ ಭಾಗವೇ ಅಂದ್ರೆ ಯಾವುದೇ ಭಾಗದ ಮೂಳೆ ಅಥವಾ ಕೀಲು ಮುರಿತಕ್ಕೆ ಒಳಗಾಗಿದ್ರೆ ಖಂಡಿತ ಮ್ಯಾಕ್ಸಿಮಮ್ ಟೈಮ್ನವ್ರು ಹೇಳ್ತಾ ಇದ್ದಾರೆ 2 ತಿಂಗಳಿಂದ 1ರಿಂದ 2 ತಿಂಗಳು ಅಂತಾರೆ. ಮ್ಯಾಕ್ಸಿಮಮ್ ಅಂದ್ರೆ ಒಂದು 2ರಿಂದ 2.5 ತಿಂಗಳು ಅನ್ಕೊಳ್ಳೋಣ. ಸೊ ಅಷ್ಟರೊಳಗಡೆ ಅವರು ಅದನ್ನ ಗುಣಮುಖರನ್ನಾಗಿ ಮಾಡ್ತಾರೆ ಅನ್ನೋದು ಅತ್ಯಂತ ಇದೊಂದು ಸವಾಲಿನ ಕಾರ್ಯ ಅಂತಾನೆ ಹೇಳ್ಬೋದು, ಚಾಲೆಂಜಿಂಗ್ ಟಾಸ್ಕ್ ಅಂತಾನೆ ಹೇಳ್ಬೋದು. ಸೊ ಇವುಗಳ ಮತ್ತೆ
ಅಷ್ಟಲ್ಲದೆ ಸರ್, ಮುಂದೆ ಒಬ್ಬೊಬ್ಬ ಜನರು ಹಿಂದೆ ತಂದೆ ತಾಯಿ ಇರಲ್ಲ, ಅವ್ರ ಹಿಂದೆ ಯಾರೂ ಇರಲ್ಲ. ಬಟ್ ಅವ್ರಿಗೆ ಕಾಳಜಿ ಮಾಡೋಕೆ ಆಗಿಲ್ಲ ಅಂದರೂ ಕೂಡ ಅಂಥವ್ರು ನಾವು ಮನೇಲಿಟ್ಟು ಎಲ್ಲೋ ಒಬ್ಬರು ಬರ್ತಿರ್ತಾರೆ, ಎಲ್ಲರೂ ಇದ್ದವರು ಇರಲ್ಲ.
ಓಕೆ, ಹೌದು,
ಅಂಥವ್ರ ಮನೇಲಿ ಇಟ್ಕೊಂಡು ಅವ್ರನ್ನ ಕಾಳಜಿ ಮಾಡಿ ಅವ್ರಿಗೆ ಆರಾಮಾದ್ಮೇಲೆ ಕೂಡ ಅವ್ರಿಗೆ ನಾವು ಟ್ರೀಟ್ಮೆಂಟ್ ಕೊಟ್ಟು ಕಳಿಸಿದ್ದೀವಿ.
ಖಂಡಿತ ಮತ್ತೊಂದು ಹೇಳ್ತಾ ಇದ್ದಾರೆ, ಯಾರು ಕೇರ್ ಟೇಕರ್ಸ್ ಇಲ್ಲ ಅಂದ್ರೆ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಖಂಡಿತ ಮಂದಲಾರ್ ಫ್ಯಾಮಿಲಿ ಅಂದ್ರೆ ಈ ಒಂದು ಧನ್ವಂತರಿ ನಿಲಯ ಕನಕಗಿರಿಯ ಈ ಒಂದು ಗುಡ್ದೂರ್ ರಸ್ತೆಯಲ್ಲಿ ಬರುವಂತಹ ಈ ಒಂದು ಮನೆಯ ಹತ್ರ ನೀವು ಬಂದ್ರೆ ಸಾಕು, ಅವರು ತಮ್ಮನ್ನ ಸ್ವಾಗತಿಸ್ಕೊಳ್ತಾರೆ. ಸ್ವಾಗತಿಸಿಕೊಂಡು ಅವ್ರಿಗೇನು ಬೇಕು ಮುಖ್ಯವಾದ ಚಿಕಿತ್ಸೆಯನ್ನು ನೀಡಿ ಅದಕ್ಕೆ ತಮ್ಮನ್ನ ಕೇರ್ ಟೇಕರ್ ಆಗಿ ನಿಮ್ಮ ಜೊತೆಯಲ್ಲಿ ಇರ್ತೀವಿ ಅನ್ನುವಂಥ ಭರವಸೆಯನ್ನು ಕೊಡ್ತಾರೆ. ಒಟ್ಟಾರೆಯಾಗಿ ನಮ್ಮ ಹತ್ರ ಯಾವುದೇ ಚಿಕಿತ್ಸೆಗೆ ಬಂದಂಥ ವ್ಯಕ್ತಿಗಳಿರ್ಬೋದು, ಅವ್ರು ಗುಣಮುಖರಾಗಿಯೇ ಹೋಗ್ಲಿಕ್ಕೆ ನಾವು ಸಹಕಾರಿಯನ್ನ ನೀಡ್ತೀವಿ ಅಥವಾ ಸಹಾಯವನ್ನು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಮತ್ತೆ
ಅಷ್ಟೇ ಅಲ್ಲದೆ ಸರ್, ಏನು ನಮ್ಮ ತಂದೆಯವರು ನಮ್ಮ ಬ್ರದರ್ ಏನು ಮಾಡ್ಕೊಂಡು ಬಂದಾರಲ್ಲ, ಕಂಟಿನ್ಯೂ ಕೂಡ ನಾವು ಅದನ್ನು ವಿಶ್ವಾಸ ಉಳ್ಸ್ಕೊತೀವಿ. ಜನರ ಮಧ್ಯೆ ಏನೈತಿ, ಯಾವುದೇ ಹಣದ ಬಗ್ಗೆ ನಾವು IAS ಪಡ್ಲಾರ್ದೇನೆ ಅವರು ಎಂಥ ಕಷ್ಟದಲ್ಲಿ ಎಲುಬು ಮುರಿದ್ರು ಕೂಡ ಅದು ಗುಣಮುಖ ಮಾಡಲಿಕ್ಕೆ ನಾವು ಯಾವಾಗಲೂ ತಯಾರಾಗಿರ್ತೀವಿ ಅಂತ.
ಓಕೆ, ಖಂಡಿತ ನಮ್ಮ ಈ ಒಂದು ಸರ್ವಿಸ್ ಆಲ್ವೇಸ್ ಸಿಗುತ್ತೆ ಅಂತಾನೆ ಅವ್ರು ಹೇಳ್ತಾ ಇದ್ದಾರೆ. ಜೊತೆಗೆ ಮತ್ತೊಂದು, ಈ ಗಿಡಮೂಲಿಕೆಗಳನ್ನು ನೀವೇನು ಹುಡುಕ್ತಾ ಇರ್ತೀರಲ್ಲ ಸರ್, ಅಷ್ಟು ಈಸಿಯಾಗಿ ಈಗ ಸಿಗೋದು ತುಂಬಾ ಕಷ್ಟಕರ.
ಹೌದು
ಯಾಕಂದ್ರೆ ಅರಣ್ಯ ಸಿಗೋದೇ ತುಂಬಾ ರೇರ್ ಅಂತ ಅಂತೀವಿ ನಾವು. ಅಂಥ ಸಮಯದಲ್ಲಿ ನೀವೇನು ಕಾಡು ಪ್ರದೇಶಗಳಿಗೆ ಹೋಗ್ತೀರೋ ಅಥವಾ ಗುಡ್ಡಗಾಡು ಪ್ರದೇಶ ಎಲ್ಲವೂ ಮಿಶ್ರಿತ ಜಾಗಕ್ಕೆ ಹೋಗಿ ಇದನ್ನು ಹುಡುಕ್ತೀರೋ ಅಂತ?
ಸರ್, ಇದು ಔಷಧ ಅಂತ ಬಂದರೆ ಭಾಳ ಕಷ್ಟ ಸರ್. ಇದು ನಮ್ಮ ಔಷಧಿ ಸಿಗಬೇಕಾದ್ರೆ ಕಾಡು ಗುಡ್ಡ ಎಲ್ಲೆಲ್ಲೋ ಅಡ್ಡಾಡಿ ಪಾಪ ನಮಗಂತೂ ಆಗಲ್ಲ ಅಡ್ಡಾಡಕ್ಕೆ.
ಓಕೆ
ಸಾಕಷ್ಟು ಜನ ಪೇಷಂಟ್ ಬರ್ತಿರ್ತಾರೆ, ಪಾಪ ಕೈಯಲ್ಲಿ ನಮ್ಮ ಹುಡುಗರು ಇರ್ತಾರೆ, ಅವ್ರಿಗೇನು ಖರ್ಚು ವೆಚ್ಚ ಅದೆಲ್ಲ ಕೊಟ್ಟು ಕಾಡು ಕಾಡು ಅಡ್ಡಾಡಿ ಗುಡ್ಡ ಆ ನೀರಿನ ಎಲ್ಲಿ ಇದು ಇರುತ್ತೆ ಜಾಸ್ತಿ ಅಲ್ಲೆಲ್ಲ ಔಷಧಿ ಇರಲ್ಲ.
ಓಕೆ ಓಕೆ ಓಕೆ
ಬೇಸಿಗೆಯಲ್ಲೆಲ್ಲ ತುಂಬ ಕಷ್ಟ ಇದು ಸಿಗೋದು.
ಓಕೆ.
ಅವಾಗ ಅದೆಲ್ಲ ಸ್ಟಾಕ್ ನಾವು ಮಾಡ್ಬೇಕಂದ್ರೆ ಭಯಂಕರ ಕಷ್ಟದ ಆಗ್ತದೆ ಸರ್.
ಅಂದರೆ ಅವ್ರು ಹೇಳ್ತಾ ಇದ್ದಾರೆ, ಒಟ್ಟಾರೆಯಾಗಿ ನಾವೇನು ಸುಲಭವಾಗಿ ಈ ಒಂದು ಆಯುರ್ವೇದಿಕ್ ಗಿಡಮೂಲಿಕೆ ಔಷಧಿಯನ್ನು ಅವರಿಂದ ತೆಗೆದುಕೊಳ್ತೀವೋ ಅದನ್ನು ಅವ್ರು ಸುಲಭವಾಗಿ ತಂದಿರೋದಿಲ್ಲ, ಅದರ ಹಿಂದೆ ಹರಸಾಹಸನೆ ಇರುತ್ತೆ ಅನ್ನುವಂಥ ಒಂದು ಪದವನ್ನು ಹೇಳ್ತಾ ಇದ್ದೀರಿ. ಖಂಡಿತ ಸಾಕಷ್ಟು ಗುಡ್ಡಗಾಡು ಪ್ರದೇಶಗಳನ್ನು ಸುತ್ತಾಕ್ತೀವಿ ಸರ್, ಅಲ್ಲಿ ಹೋಗಿ ಸಂಗ್ರಹಣೆ ಮಾಡಿ ಇಟ್ಕೊಳ್ತೀವಿ. ಹಾಗೆ ಇದನ್ನು ವಿಶೇಷವಾಗಿ ಈ ಬೇಸಿಗೆ ಸಮಯ ಬಂದರೆ ನಮಗೆ ಗಿಡಮೂಲಿಕೆಗಳು ಸಿಗೋದೇ ಕಷ್ಟ, ಅವುಗಳನ್ನು ನಾವು ಸ್ಟೋರೇಜ್ ಮಾಡಿ ಇಟ್ಕೊಳ್ಬೇಕಾಗುತ್ತೆ. ಯಾಕಂದರೆ ಆ ಬೇಸಿಗೆ ಸಮಯದಲ್ಲಿಯೂ ಸಹ ತುಂಬಾ ಕಷ್ಟಪಡಬೇಕಾಗುತ್ತೆ ಗಿಡಮೂಲಿಕೆಗಳನ್ನ ಹುಡುಕ್ಲಿಕ್ಕೆ ಅಂತ ಹೇಳ್ತಾ ಇದ್ದಾರೆ. ಇವುಗಳ ಜೊತೆಗೆ ಮತ್ತೊಂದು ಕೊನೆಯ ಪ್ರಶ್ನೆ ತಮಗೆ, ಒಟ್ಟಾರೆಯಾಗಿ ನೀವೀಗ ಹೇಗೆ ಮುಂದುವರಿಸ್ತಾ ಇದ್ದೀರಿ ಇದನ್ನು ಪಾರಂಪರಿಕವಾಗಿ ಮುಂದಿನ ತರಬೇತಿಯನ್ನು ಯಾರಿಗಾದ್ರೂ ನೀಡ್ತಾ ಇದ್ದೀರಾ ಮನೆಯಲ್ಲಿ ಅಂತ?
ಹಾಗೆ ಸರ್, ಹಿಂದೆ ಹೆಂಗೆ ನಮ್ಮ ಫಾದರ್ ನಮ್ಮ ಬ್ರದರ್ ನಾವು ಈಗ ನೆಕ್ಸ್ಟ್ ಹಂಗೆ ನಮ್ಮ ಮಕ್ಕಳು ಮೊಮ್ಮಕ್ಕಳು ಇದು ಸತತವಾಗಿ ಜನಸೇವೆ ಇರಲಿ.
ಓಕೆ ಓಕೆ, ಈಗ ಮಂದಲಾರ್ ಫ್ಯಾಮಿಲಿಯವ್ರದ್ದು ಈ ಒಂದು ಆಯುರ್ವೇದಿಕ್ ಔಷಧಿ ವಿತರಣೆ, ಗಿಡಮೂಲಿಕೆ ಕಾರ್ಯದ ವಿತರಣೆ ಕಾರ್ಯ ಏನಿದೆ ಅಂದರೆ ಒಟ್ಟಾರೆಯಾಗಿ ಈ ಒಂದು ವಿಶೇಷ ಕಾರ್ಯ ನಮಗೆ ಕೊನೆಗೊಳ್ಳಬಾರ್ದು ಸರ್. ನಮ್ಮ ತಾತನವರು ಮನಸ್ಸು ಮಾಡಿ ಅವ್ರ ಮಕ್ಕಳಿಗೆ ತಿಳಿಸಿದ್ದಾರೆ, ಅವ್ರ ಮಕ್ಕಳು ಮನಸ್ಸು ಮಾಡಿ ನಮಗೆ ತಿಳಿಸಿದ್ದಾರೆ. ನಾವು ಸಹ ಸಹೃದಯತೆಯಿಂದ ನಮ್ಮ ಮಕ್ಕಳಿಗೆ ಅದನ್ನು ತಿಳಿಸ್ತಾ ಇದ್ದೀವಿ, ಆ ಕಲೆಯನ್ನು ಕಲಿಸ್ತಾ ಇದ್ದೀವಿ. ಜೊತೆಗೆ ಅದನ್ನು ಹಾಗೆ ಮುಂದೆ ಅಚ್ಚಳಿಯದೆ ಈ ಮಂದಲಾರ್ ಕುಟುಂಬ ಅಂದರೆ ಸಾಕು ನೆನಪಾಗಬೇಕು. ಆಯುರ್ವೇದಿಕ್ ಚಿಕಿತ್ಸೆ, ಗಿಡಮೂಲಿಕೆ ಚಿಕಿತ್ಸೆ, ಎಲುಬು ಮತ್ತು ಕೀಲು ರೋಗಿಗಳಿಗೆ ನೀಡುವಂಥ ಚಿಕಿತ್ಸಾ ನಿಲಯ ಇದು ಅನ್ನುವಂಥದ್ದನ್ನು ನಾವು ಪಾರಂಪರಿಕವಾಗಿ ಉಳಿಸ್ಕೊಂಡು ಹೋಗ್ತೀವಿ ಅನ್ನುವಂಥ ಭರವಸೆ ನೀಡ್ತಾರೆ. ಒಟ್ಟಾರೆಯಾಗಿ ವೀಕ್ಷಕರೇ, ನಾವು ಇವತ್ತು ಒಂದು ವಿಶೇಷ ವ್ಯಕ್ತಿಗಳ ಪರಿಚಯವನ್ನು ಮಾಡ್ಕೊಂಡಿದ್ವಿ ಅಂತ ಹೇಳ್ಬೋದು. ಜೊತೆಗೆ ಈ ಒಂದು ವಿಶೇಷ ಸ್ಥಳ ಅಂತಲೇ ಹೇಳ್ಬೋದು. ಜೊತೆಯಲ್ಲಿ ಈ ಒಂದು ಚಿಕಿತ್ಸೆಗೆ ಅವಶ್ಯಕತೆ ಇರುವಂಥವರು ಅಂದರೆ ತಮಗೆ ಯಾವುದೇ ರೀತಿಯ ಎಲುಬು ಮತ್ತು ಮೂಳೆಗಳು ಮುರಿತಕ್ಕೆ ಒಳಗಾಗಿದ್ದಾಗ ಮತ್ತು ಏನಾದರೂ ಸಮಸ್ಯೆಗಳು ಉಂಟಾಗಿದ್ದಲ್ಲಿ ಖಂಡಿತ ತಾವುಗಳು ತಪ್ಪದೇ ಕೊಪ್ಪಳ ಜಿಲ್ಲೆಯ ಕನಕಗಿರಿ ತಾಲೂಕಿನ ಕನಕಗಿರಿ ಪಟ್ಟಣದಲ್ಲಿರುವಂತಹ, ಅಂದರೆ ಮುಖ್ಯವಾಗಿ ಗುಡದೂರು ಮುಖ್ಯ ರಸ್ತೆಯಲ್ಲಿರುವಂತಹ ಈ ಒಂದು ಧನ್ವಂತರಿ ನಿಲಯಕ್ಕೆ ಭೇಟಿಯಾಗಿ ತಮಗೆ ಬೇಕಾಗಿರುವಂಥ ಯಾವುದೇ ಅಡ್ಡ ಪರಿಣಾಮಗಳಿಲ್ಲದ ರೀತಿಯಲ್ಲಿ ನಾವಾಗಲೇ ಸ್ಪಷ್ಟನೆಯನ್ನು ತೆಗೆದುಕೊಂಡಿದ್ದೀವಿ ಅವರಿಂದ. ಹಾಗಾಗಿ ಈ ಒಂದು ಗುಡದೂರು ಮುಖ್ಯ ರಸ್ತೆಯಲ್ಲಿರುವಂಥ, ಅಂದರೆ ಕನಕಗಿರಿ ಪಟ್ಟಣದಲ್ಲಿರುವ ಗುಡದೂರು ಮುಖ್ಯ ರಸ್ತೆಯಲ್ಲಿರುವಂತಹ ಈ ಒಂದು ಧನ್ವಂತರಿ ನಿಲಯಕ್ಕೆ ಭೇಟಿ ನೀಡುವ ಮೂಲಕ ಮುಂದಿನ ಮಾಹಿತಿಗಳನ್ನು ತಾವೆಲ್ಲರೂ ತೆಗೆದುಕೊಳ್ಬೋದು. ಜೊತೆಗೆ ಚಿಕಿತ್ಸೆಯನ್ನು ಸಹ ತೆಗೆದುಕೊಂಡು ಆದಷ್ಟು ಬೇಗನೆ ತಮ್ಮೆಲ್ಲ ಈ ಒಂದು ಎಲುಬು ಮತ್ತು ಕೀಲು ಸಮಸ್ಯೆಗಳಿದ್ದರೆ ಅವುಗಳಿಂದ ಗುಣಮುಕ್ತರಾಗಿ, ಹಾಗೆ ಈ ಒಂದು ಮಂದಲಾರ್ ಕುಟುಂಬದ ಈ ಒಂದು ಚಿಕಿತ್ಸಾ ಕಾರ್ಯ ಏನಿದೆ, ಆಯುರ್ವೇದಿಕ್ ಚಿಕಿತ್ಸಾ ಕಾರ್ಯ ಪಾರಂಪರಿಕವಾಗಿ ಇನ್ನೂ ನೂರಾರು ತಲೆಮಾರುಗಳನ್ನು ಕಾಣಲಿ ಅಂತ ಹಾರೈಸ್ತಾ, ನಮ್ಮ ಸ್ಪೂರ್ತಿಸೆಲೆ ಈ ಒಂದು ಯೂಟ್ಯೂಬ್ ಚಾನಲ್ ಮತ್ತು ಬ್ಲಾಗ್ ಪುಟದಿಂದ ನಾವು ಹಾರೈಸ್ತಾ, ತಮ್ಮೆಲ್ಲರ ಪರವಾಗಿ ಹಾರೈಕೆಯನ್ನು ನೀಡ್ತಾ ಈ ಒಂದು ವೇದಿಕೆಯಲ್ಲಿ ತಮ್ಮ ಅಮೂಲ್ಯವಾದ ಸಮಯವನ್ನು ಕಳೆದಿದ್ದೀರಿ ಸರ್. ತಮಗೂ ಮತ್ತು ತಮ್ಮ ಸಹೋದರರಾಗಿರ್ತಕ್ಕಂಥ ನರೇಂದ್ರ ಮಂದಲಾರ್ ಅವರಿಗೂ ಮತ್ತು ಕನಕಪ್ಪ ಮಂದಲಾರ್ ಇವರಿಬ್ಬರಿಗೂ ಸಹ ಮತ್ತೊಮ್ಮೆ ನಾವು ಧನ್ಯವಾದಗಳನ್ನ ಅರ್ಪಿಸ್ತಾ ಈ ಒಂದು ಪುಟ್ಟ ಕಾರ್ಯಕ್ರಮಕ್ಕೆ ವಿರಾಮವನ್ನು ನೀಡೋಣ. ಮತ್ತೊಂದು ಹೊಸ ಸುದ್ದಿಯೊಂದಿಗೆ ನಾವು ನಿಮ್ಮ ಮುಂದೆ ಬರ್ತಾ ಇದ್ದೇವೆ. ಖಂಡಿತ ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವುದಾದರೆ ಆ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಅವಶ್ಯಕತೆ ಇದ್ದರೆ ಇತರರೊಂದಿಗೂ ಸಹ ಶೇರ್ ಮಾಡಿಕೊಳ್ಳೋ ಕಾರ್ಯವನ್ನು ಮಾಡಿ. ಹಾಗೆ ಧನ್ಯವಾದಗಳು ಎಲ್ರಿಗೂ.